news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಕರುನಾಡ ಕಂದ ಪವರ್ ಸ್ಟಾರ್ ಪುನೀತ್ ರಾಜ್ ಕುಮಾರ್ ಅವರ 47ನೇ ಜನ್ಮ ದಿನೋತ್ಸವದ ಅಂಗವಾಗಿ ಕಂಚಿನ ಪುತ್ಥಳಿ ಅನಾವರಣ ಹಾಗೂ ನೇತ್ರದಾನ ನೋಂದಣಿ ಅಭಿಯಾನ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ 14ನೇ ವಾರ್ಡ್ ನಗರ್ತ ಬೀದಿ ಮಯೂರ ಯುವಕರ ಸಂಘ, ಜೆಸಿಐ, ಯುವ ಜೆಸಿ ವಿಭಾಗ ಮತ್ತು ಅಯೋಧ್ಯ ನಗರ ಶಿವಾಚಾರ ವೈಶ್ಯ ನಗರ್ತ ಸಂಘ, ನಗರ್ತ ಮಹಿಳಾ ಸಂಘ ಮತ್ತು ನಗರ್ತ ಯುವಕರ ಸಂಘ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಕರುನಾಡ ಕಂದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ 47ನೇ ಜನ್ಮ ದಿನೋತ್ಸವದ ಅಂಗವಾಗಿ ಕಂಚಿನ ಪುತ್ಥಳಿ ಅನಾವರಣ ಹಾಗೂ ನೇತ್ರದಾನ ನೋಂದಣಿ ಅಭಿಯಾನ ಕಾರ್ಯಕ್ರಮ ಅದ್ದೂರಿಯಾಗಿ ದೇವನಹಳ್ಳಿ ಪುರಸಭೆ ಸದಸ್ಯರು ಹಾಗೂ ಮಯೂರ ಯುವಕರ ಸಂಘದ ಅಧ್ಯಕ್ಷರಾದ ವೈಆರ್ ರುದ್ರೇಶ್ ಅವರ ನೇತೃತ್ವದಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಕಂಚಿನ ಪುತ್ಥಳಿ ಅನಾವರಣವನ್ನ ದೇವನಹಳ್ಳಿ ಕ್ಷೇತ್ರದ ಜನಪ್ರಿಯ ಶಾಸಕ ನಿಸರ್ಗ ಎಲ್ಎನ್ ನಾರಾಯಣಸ್ವಾಮಿ ರವರಿಂದ ನೆರವೇರಿಸಲಾಯಿತು. ಅಧ್ಯಕ್ಷತೆ ಮಯೂರ ಯುವಕರ ಸಂಘದ ಅಧ್ಯಕ್ಷರಾದ ವೈಆರ್ ರುದ್ರೇಶ್ ಅವರು ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ದೇವನಹಳ್ಳಿ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಗೋಪಮ್ಮ, ಉಪಾಧ್ಯಕ್ಷೆ ಗೀತಾ ಶ್ರೀಧರ್ ಮೂರ್ತಿ, ದೇವನಹಳ್ಳಿ ಜೆಸಿಐ ಅಧ್ಯಕ್ಷ ವೈಪಿ ಪ್ರವೀಣ್ ಕುಮಾರ್, ದೇವನಹಳ್ಳಿ ಎಎಸ್ವಿಎನ್ ಸಂಘದ ಅಧ್ಯಕ್ಷ ಟಿವಿ ನಾಗರಾಜ್, ಮಯೂರ ಯುವಕರ ಸಂಘದ ಗೌರವಾಧ್ಯಕ್ಷ ವಿ ರವಿಕುಮಾರ್, ನಿರ್ದೇಶಕ A Kiran, YR Puneeth, SS Mallikarjuna, M Vinay, B Girish, Kiran Gowda, YK Shankar, P Harsha, Mahesh, DP Puneeth, R Nikhil, R Lohith, DC Nischal, Manjunath, Jagadish, ಪತ್ರಕರ್ತ ಮಧು ಹಾಗೂ ಸದಸ್ಯರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ದೇವನಹಳ್ಳಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ಕಾರಹಳ್ಳಿ ಮುನೇಗೌಡ, ಪ್ರಧಾನ ಕಾರ್ಯದರ್ಶಿ ಜಿಎ ರವೀಂದ್ರ, ಟೌನ್ ಜೆಡಿಎಸ್ ಅಧ್ಯಕ್ಷ ಮುನಿ ಅಂಜಿನಪ್ಪ, ಸೊಸೈಟಿ ಕುಮಾರ್, ಪುರಸಭೆ ಸದಸ್ಯರು ಹಾಗೂ ಮಯೂರ ಯುವಕರ ಸಂಘ, ನಗರ್ತ ಸಂಘ, ನಗರ್ತ ಮಹಿಳಾ ಸಂಘ, ಪುರಸಭೆ ನಾಮಿನಿ ಸದಸ್ಯರು, 14ನೇ ವಾರ್ಡಿನ ಮುಖಂಡರು ಹಾಗೂ ಜನಸಾಮಾನ್ಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು.
ಶಾಲಾ ಮಕ್ಕಳು ಹಾಜರಿದ್ದು ಅನ್ನ ಸಂತರ್ಪಣೆಯನ್ನ ಏರ್ಪಡಿಸಲಾಗಿತ್ತು. ಆಗಮಿಸಿದವರಿಂದ ನೇತ್ರದಾನ ನೋಂದಣಿ ಅಭಿಯಾನದಲ್ಲಿ ಸುಮಾರು ಜನಸಾಮಾನ್ಯರು ನೋಂದಣಿಯನ್ನ ಮಾಡಿ ಅವರ ಕಂಚಿನ ಪುತ್ಥಳಿಯ ಅನಾವರಣವನ್ನ ದೇವನಹಳ್ಳಿ ಕ್ಷೇತ್ರದ ಜನಪ್ರಿಯ ಶಾಸಕರಾದ ನಿಸರ್ಗ ಎಲ್ಎನ್ ನಾರಾಯಣಸ್ವಾಮಿರವರು ನೆರವೇರಿಸಿ ಮಾತನಾಡಿದರು.
ನಿಮ್ಮ ಹೆಸರು ಮಂಜುಳಾ ಗುರುಸ್ವಾಮಿ ಅವರೇ, ಮತ್ತೊಬ್ಬ ನಮ್ಮ ಪುರಸಭೆಯ ನಾಮಿನಿ ಸದಸ್ಯರು, ನನ್ನ ಆತ್ಮೀಯ ಸ್ನೇಹಿತರು ಆದಂತಹ ಗೋಪಾಲ್ ಕೃಷ್ಣ ಅವರೇ, ಮತ್ತು ಇವತ್ತು ಅಯೋಧ್ಯೆ ಶಿವಾಚಾರ್ಯ ವೈದ್ಯ ನಗರತರ ಸಂಘದ ಅಧ್ಯಕ್ಷರು, ನಮ್ಮ ಪಕ್ಷದ ಹಿರಿಯ ಮುಖಂಡರಾದಂತಹ ಬಿದ್ಲೂರು ನಾಗರಾಜಣ್ಣವರೇ, ಮತ್ತೊಬ್ಬ ಅಪರ 14ನೇ ವಾರ್ಡಿನಲ್ಲಿ ನಮ್ಮ ರುದ್ರೇಶ್ ರವರು ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರರಾದಂತಹ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನದಂದು ವಿಶೇಷವಾಗಿ ಆ ಪುತ್ಥಳಿಯನ್ನ ಅನಾವರಣ ಮಾಡಿ, ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೋಟ್ ಪುಸ್ತಕ ವಿತರಣೆ ಮಾಡಿ, ನಾನು ಸಮಾಜ ಸೇವೆಗೆ ಯಾವ ರೀತಿ ಸಮಾಜದಲ್ಲಿ ಸೇವೆಗಳನ್ನ ಒದಗಿಸಬಹುದು ಅನ್ನೋ ಒಂದು ಮಾರ್ಗದರ್ಶನವನ್ನ ಇವತ್ತು ನಮ್ಮ 14ನೇ ವಾರ್ಡಿನ ನಮ್ಮ ರುದ್ರೇಶ್ ಅವರು ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಆ ಸಂಸ್ಥೆಯನ್ನ ಹುಟ್ಟು ಹಾಕಿ ಇವತ್ತು ಬಡವರಿಗೆ ನೆರವು ನೀಡೋದ್ರ ಜೊತೆಗೆ ಏನಿವತ್ತು ಕಣ್ಣಿನ ದೃಷ್ಟಿಯಿಂದ ನರಳ್ತಾ ಇರ್ತಕ್ಕಂಥವರು ಇವತ್ತು ಈ ಒಂದು ಕಣ್ಣನ್ನ ದಾನ, ನೇತ್ರದಾನ ಮಾಡಬೇಕು ಅಂತೇಳಿ ಇಲ್ಲಿ ಒಂದು ಸದಸ್ಯತ್ವವನ್ನ ನೋಂದಣಿ ಮಾಡುವುದರ ಮೂಲಕ ಈ ರಾಜ್ಯಕ್ಕೆ ಮಾದರಿಯಾಗಿ ನಾನು ಕೂಡ ಬೇರೆಯವರ ಕಷ್ಟಕ್ಕೆ ನೆರವಾಗಬಹುದು ಅನ್ನೋದನ್ನ ಈ ಇವತ್ತು JCS ಸಂಸ್ಥೆಯವರು ಮತ್ತು ಮಯೂರ ಯುವಕ ಸಂಘದ ಅಧ್ಯಕ್ಷರು ಅವರ ನೇತೃತ್ವದ ಎಲ್ಲ ಪದಾಧಿಕಾರಿಗಳು ಒಟ್ಟಿಗೆ ಈ ಒಂದು ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಉತ್ತಮವಾದಂತಹ ಸಾಧನೆ, ಒಂದು ಶ್ಲಾಘನೀಯ ಅಂತ ನಾನು ಈ ಸಂದರ್ಭದಲ್ಲಿ ಈ ಕ್ಷೇತ್ರದ ಶಾಸಕನಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿಶೇಷವಾಗಿ ಇವತ್ತು ಪುನೀತ್ ರಾಜ್ಕುಮಾರ್ ಬಗ್ಗೆ ಇವತ್ತು ಹುಟ್ಟಿದ ದಿನ ಅಂತ ತಿಳಿದಿದ್ರು ಕೂಡ ಅವರ ಬಗ್ಗೆ ನಮ್ಮ ರಾಜ್ಯದ ಜನತೆಗೆ ಅವರ ನಡವಳಿಕೆಗಳು ಮತ್ತೆ ಅವರು ಮಾಡಿದಂತ ದಾನ ಧರ್ಮಗಳು, ಅವರ ಒಂದು ದೈವಾಧೀನ ಆದಂತ ನಮ್ಮನ್ನೆಲ್ಲ ಆಗಲಿ ನಿರ್ಗಮಿಸಿದಂತ ಸಂದರ್ಭದಿಂದ ಇವತ್ತಿನವರೆಗೂ ಜನರಿಗೆ ಯಾರಿಗೂ ಗೊತ್ತಾಗ್ಲಿಲ್ಲ. ಆವತ್ತು ಇವತ್ತು ಅವರು ದೈವಾಧೀನ ಆದ್ಮೇಲೆ ಅವರು ಇವತ್ತು ಜನರಿಗೆ ಯಾವ ರೀತಿ ಮತ್ತೆ ಬಡವರಿಗೆ ಯಾವ ರೀತಿ ಸಹಕಾರ ಕೊಟ್ಟಿದ್ದಾರೆ, ಯಾವ ರೀತಿ ಅವರು ಏನೋ ಒಂದು ಶಕ್ತಿ ಕೇಂದ್ರ ಅಂತ ಒಂದು ಸ್ಥಾಪನೆ ಮಾಡಿ ಯಾರು ಆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ಇಡೀ ರಾಜ್ಯ ಸರ್ಕಾರದ ಗುಪ್ತಚರ ಇಲಾಖೆಗೂ ಕೂಡ ಮಾಹಿತಿ ಇಲ್ಲ ರೀತಿ ಕೆಲಸವನ್ನ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಅವರ ಒಂದು ಮಾದರಿಯ ಒಂದು ಅಂತ ಒಂದು ಮಾದರಿಯ ಎಲ್ಲ ಯುವಕರು ಕೂಡ ಅಳವಡಿಸ್ಕೊಬೇಕು. ಮತ್ತೆ ಆ ಒಂದು ಪುತ್ಥಳಿಯನ್ನ ಇವತ್ತು ಸ್ಥಾಪನೆ ಮಾಡ್ತಾ ಇರೋದು ಒಂದು ಸಾರ್ಥಕತೆ ಅಂತ ನಾನು ಈ ಸಂದರ್ಭ ಹೇಳ್ತೀನಿ. ನಾನು ಇವತ್ತು ಬಹಳಷ್ಟು ಗ್ರಾಮಗಳಲ್ಲಿ ವಿಸಿಟ್ ಮಾಡಬೇಕಾದ್ರೆ ನಾನು ನಮ್ಮ ರವಿ ಅಣ್ಣನ ಜೊತೆ ಮಾತಾಡ್ತಾ ಹೇಳಿದೆ, ಅಣ್ಣ ಎಲ್ಲೇ ಒಂದು ಫ್ಲೆಕ್ಸ್ ನಮ್ಮ ಪುನೀತ್ ರಾಜ್ಕುಮಾರ್ ಹಾಕಿರೋದು ಯಾರು ಒಬ್ರು ಕೂಡ ಒಂದು ಕಿತ್ತು ಪಕ್ಕಕ್ಕೆ ಹಾಕಿಲ್ಲ ಅಣ್ಣ, ಇವತ್ತು ಹಂಗೆ ಇದೆಯಲ್ಲ ಅಣ್ಣ ಫೋಟೋಗಳು ಅಂತ ಮೊನ್ನೆ ನಾನು ಮದ್ವೆಗೆ ಹೋಗ್ಬೇಕಾದ್ರೆ ಮಾತನಾಡ್ತಾ ಹೋದೆ. ಅಂತ ಒಂದು ಸುಸಂದರ್ಭ ಯಾವ ರೀತಿ ಇದೆ ಅಂದ್ರೆ, ಪ್ರತಿಯೊಬ್ಬರು ಕುಟುಂಬದಲ್ಲೂ ಕೂಡ ಹೆಣ್ಣು ಮಕ್ಕಳು ಇರ್ಬೋದು, ಪುರುಷರು ಇರ್ಬೋದು, ಯುವಕರು ಇರ್ಬೋದು, ಒಂದು ದೇವರ ಸ್ವರೂಪದಲ್ಲಿ ಅವ್ರನ್ನ ಕಾಣ್ತಾ ಇವತ್ತು ಅವರ ಒಂದು ಅಭಿವೃದ್ಧಿ ಕೆಲಸಗಳು ಮತ್ತೆ ಅವರ ಯೋಜನೆಗಳನ್ನ ಇತರೆ ಯುವಕರು ಮಾದರಿಯಾಗಿ ತೆಗೆದುಕೊಂಡು ಈ ರಾಜ್ಯದ ಸಮಗ್ರ ಅಭಿವೃದ್ಧಿಗೆ ಎಲ್ಲ ರೀತಿಯ ಒತ್ತು ಕೊಡಬೇಕು. ಇವತ್ತು ಪುನೀತ್ ರಾಜ್ಕುಮಾರ್ ಅವರು ಯಾವ ರೀತಿ ದಾನ ಧರ್ಮವನ್ನ ಮಾಡಿದ್ರು ಇವತ್ತು ನಮ್ಮೆಲ್ಲರ ಕಣ್ಣು ಮುಂದೆ ತದನಂತರ ವಾಟ್ಸಪ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ, ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಓದಿ ತಿಳ್ಕೊಳ್ಳುವಂತ ಸಂದರ್ಭ ನಮಗೆ ಒದಗಿ ಬಂತು. ಇವತ್ತೆಲ್ಲರೂ ಕೂಡ ಇವತ್ತು ಪ್ರಪ್ರಥಮ ಬಾರಿಗೆ ದೇವನಹಳ್ಳಿ ಟೌನ್ ನಲ್ಲಿ ಪುತ್ಥಳಿಯನ್ನ ನಿರ್ಮಾಣ ಮಾಡಿ ಅವರ ಸೇವೆಯನ್ನ ಎತ್ತಿ ಹಿಡಿಯೋದ್ರ ಮೂಲಕ ಇವತ್ತು ಈ JCS ಸಂಸ್ಥೆ ಮತ್ತೆ ಮಯೂರ ಯುವಕ ಸಂಘದವರು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ಇನ್ನೂ ದೇವರು ಭಗವಂತ ಅವ್ರಿಗೂ ಸಹ ಉತ್ತಮವಾದಂತಹ ಆರೋಗ್ಯ, ಆಯಸ್ಸು, ಐಶ್ವರ್ಯ, ಸಕಲ ಸೌಭಾಗ್ಯವನ್ನು ಕೊಟ್ಟು ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ದೇವನಹಳ್ಳಿಯ ಎಲ್ಲ 23 ವಾರ್ಡ್ಗಳಲ್ಲಿ ಸೇವೆಯನ್ನ ಸಲ್ಲಿಸಿ ಆ ಪುನೀತ್ ರಾಜ್ಕುಮಾರ್ ಅವರ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಶಾಸಕನಾಗಿ ನಮ್ಮ ದಿವಂಗತ YC ಸತೀಶಣ್ಣವರು ಅವರ ಒಂದು ಈ ಭಾಗದಲ್ಲಿ ಸದಸ್ಯರಾಗಿ ಉತ್ತಮವಾದಂತಹ ಕಾರ್ಯವನ್ನ ಮಾಡ್ಕೊಂಡ್ ಬಂದಿದ್ರು. ಆದ್ರೆ ನಮ್ಮ ದುರದೃಷ್ಟವಶಾತ್ ಅವರು ಸಹ ಇವತ್ತು ನಮ್ಮನ್ನೆಲ್ಲ ಅಗಲಿ ಇಲ್ಲಿಂದ ಹೋಗಿದ್ದಾರೆ. ನನ್ನ ಪುಣ್ಯ ಏನು ಅಂತ ನನ್ಗೆ ಅರ್ಥನೇ ಆಗ್ತಾ ಇಲ್ಲ. ದೇವರು ಅವ್ರಿಗೂ ಕೂಡ ಉತ್ತಮವಾಗಿ ಮುಂದಿನ ಜನ್ಮದಲ್ಲಿ ಅವರು ಹುಟ್ಟಿ ಬರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನನಗೂ ಸಹ ಬೇಕಾದಷ್ಟು ಕಾರ್ಯಕ್ರಮಗಳಿದ್ದು ಸದನ ನಡೀತಾ ಇತ್ತು. ಆದ್ರೆ ಈ 14ನೇ ವಾರ್ಡಲ್ಲಿ ಪುತ್ಥಳಿ ನಿರ್ಮಾಣ ಕಾರ್ಯಕ್ರಮದಲ್ಲಿ ರುದ್ರೇಶ್ ಅವರು ಬರಲೇಬೇಕು ಅಂತ ನಾನು ಕೇಳಿದಾಗ ನಾನು ಯಾವುದೇ ಕೆಲಸಗಳನ್ನೆಲ್ಲ ಅಲ್ಲಿಗೆ ರದ್ದುಗೊಳಿಸಿ ಇಲ್ಲಿಗೆ ಆಗಮಿಸಿದ್ದೇನೆ. ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನಗೂ ಸಹ
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.